ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನಿವತ್ತು ನಿಮಗೆ ಕ್ಯಾರೆಟ್ನಿಂದ ಒಂದು ಒಳ್ಳೆ ಸ್ವೀಟ್ ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ. ಜಸ್ಟ್ ಒಂದು 4 ಕ್ಯಾರೆಟ್ ಇದ್ದರೆ ಸಾಕು. ಅಂಗಡಿನಲ್ಲಿ ಸಿಗೋ ಅಂಥ ಒಂದು ಹಲ್ವಾ ಇರುತ್ತಲ್ವ, ಕ್ಯಾರೆಟ್ ಹಲ್ವಾ ರೀತಿ, ಅದನ್ನು ಮಾಡ್ಬೋದು. ತುಂಬ ರುಚಿಯಾಗೂ ಇರುತ್ತೆ. ಇದನ್ನು ಮಾಡೋದು ಕೂಡ ತುಂಬ ಸಿಂಪಲ್ ಆಗಿರುತ್ತೆ. ನಾನು ಹೇಳ್ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಮೊದಲೇದಾಗಿ ಒಂದು 4 ಕ್ಯಾರೆಟ್ನ ನಾನು ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದು ಅದನ್ನು ಈ ರೀತಿಯಾಗಿ ಕಟ್ ಮಾಡ್ತಾ ಇದ್ದೀನಿ. ರುಬ್ಬೋದು ಕೂಡ ಈಸಿ ಆಗಲಿ ಅಂತ ನಾನು ಮೊದಲೇ ಸಣ್ಣದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಈಗ ಕಟ್ ಮಾಡಿರೋ ಪೀಸಸ್ನೆಲ್ಲ ನಾನು ನೀಟಾಗಿ ತೊಳಿಬೇಕಾಗುತ್ತೆ ಒಂದ್ಸಲ. ಈಗ ಕ್ಯಾರೆಟ್ನೆಲ್ಲನೂ ಕೂಡ ನಾವು ಚೆನ್ನಾಗಿ ರುಬ್ಕೋಬೇಕಾಗುತ್ತೆ. ಫುಲ್ಲು ಸಣ್ಣದಾಗಿ ನುಣ್ಣಗೆ ರುಬ್ಕೋಬೇಕು ಇದನ್ನು. ನೀರನ್ನ ಕೇವಲ 1 ಕಪ್ಪು ಮಾತ್ರ ಹಾಕಿದ್ದೀನಿ ನಾನು, ಯಾಕಂದರೆ ಇದು ಗಟ್ಟಿ ಇದ್ದಷ್ಟು ಚೆನ್ನಾಗಿ, ಯಾಕಂದರೆ ಕ್ಯಾರೆಟಿನ ರಸ ಚೆನ್ನಾಗಿ ಬರುತ್ತೆ. ನೀರು ಹಾಕಿದರೆ ಕ್ಯಾರೆಟಿನ ಫ್ಲೇವರ್ ಹೋಗುತ್ತೆ, ಹಂಗಾಗಿ ನೀರನ್ನ ಆದಷ್ಟು ಕಡಿಮೆನೇ ಹಾಕಬೇಕು. ಈಗ ನಾವು ರುಬ್ಕೊಂಡೆಲ್ಲ ಆದಮೇಲೆ ಅದನ್ನು ನಾವು ಚೆನ್ನಾಗಿ ಹಿಂಡಬೇಕಾಗುತ್ತೆ. ಅದರಲ್ಲಿರೋ ಅಂಥ ರಸನೆಲ್ಲ ನಾವು ನೀಟಾಗಿ ತೆಗಿಬೇಕು. ಒಂದು ಸಪ್ರೇಟ್ ಬೌಲಲ್ಲಿ ಈ ರೀತಿಯಾಗಿ ಚೆನ್ನಾಗಿ ಹಿಂಡಬೇಕಾಗುತ್ತೆ. ಹಿಂಡಿರೋ ಅಂಥ ಆ ಕ್ಯಾರೆಟ್ ಏನಿರುತ್ತಲ್ಲ ಮತ್ತೆ ಸಪ್ರೇಟ್ ಬೌಲಲ್ಲಿ ಹಾಕೋತಾ ಇದ್ದೀನಿ. ಅದನ್ನು ಮತ್ತೆ ನಾವು ಇನ್ನೊಂದ್ಸಲ ರುಬ್ಬಬೇಕಾಗುತ್ತೆ. ಹಂಗಾಗಿ ಸೊ ಇವಾಗ ಎಲ್ಲನೂ ಕೂಡ ನೀಟಾಗಿ ನಾನು ರಸ ಎಲ್ಲ ತಗೊಂಡಿದ್ದೀನಿ. ಈಗ ರಸನೆಲ್ಲ ಜಾಲರಿನಲ್ಲಿ ನಾನು ಬೌಲಿಗೆ ಹಾಕೋತಾ ಇದ್ದೀನಿ. ಯಾಕಂದರೆ ಅದರಲ್ಲಿ ಇರೋ ಅಂಥ ಇನ್ನೊಂದು ಸ್ವಲ್ಪ ಕ್ಯಾರೆಟ್ನ ಅಂಶ ಏನೇನು ಇರುತ್ತೋ ಅದೆಲ್ಲನೂ ಕೂಡ ಮತ್ತೆ ಸಪ್ರೇಟ್ ಆಗಲಿ ಅಂತ ಚೆನ್ನಾಗಿ ಇವಾಗ ಜಾಲರಿನಲ್ಲಿ ಹಿಡಿತಾ ಇದ್ದೀನಿ. ಈಗ ಮತ್ತೆ ಅದೇ ಕ್ಯಾರೆಟ್ನ ನಾನು ಇನ್ನೊಂದ್ಸಲ ಹಾಕೊಂಡು ರುಬ್ಕೋತಾ ಇದ್ದೀನಿ. ಈಗ ನಾನು ನೀರನ್ನ ಕೇವಲ ಒಂದು ಅರ್ಧ ಕಪ್ ಮಾತ್ರ ಹಾಕೋತೀನಿ. ಯಾಕೆಂತಂದರೆ ಈಗ ಆಲ್ರೆಡಿ ಅರ್ಧ ರಸ ಎಳೆದಿದ್ದೀವಿ, ಮತ್ತೆ ನೀರು ಜಾಸ್ತಿ ಆಗಬಾರ್ದು ಅನ್ನೋ ಕಾರಣಕ್ಕೆ ಈಗ ಜಸ್ಟ್ ಒಂದು ಅರ್ಧ ಕಪ್ ಮಾತ್ರ ಹಾಕೊಂಡಿದ್ದೀನಿ. ಹಾಕೊಂಡು ಮತ್ತೊಂದು ಸಲ ರುಬ್ಕೊಂಡು ಮತ್ತೆ ಇವಾಗ ಅದೇ ಸೇಮ್ ಪ್ರೊಸೆಸ್ಸು ಹಿಂಡ್ತಾ ಇದ್ದೀನಿ ನಾನು. ಈಗ ನಮಗೆ ಒಂದು 2 ಕಪ್ಪಷ್ಟು ಈಗ ಕ್ಯಾರೆಟ್ ರಸ ಸಿಕ್ಕಿದೆ ನಮಗೆ. ಈಗ ನಾನೊಂದು ತವಾ ಅಥವಾ ಈ ರೀತಿಯಾಗಿ ಬಾಣಲಿ ಇದ್ದರೆ ಸೊ ಅದರಲ್ಲಿ ಮೊದಲನೇದಾಗಿ 1 ಸ್ಪೂನಷ್ಟು ನಾನು ತುಪ್ಪನ ಹಾಕೊಂಡಿದ್ದೀನಿ. ಹಾಕೊಂಡು ನಾವು ಎಣ್ಣೆ ಏನು ಬಳಸೋಂಗಿಲ್ಲ, ತುಪ್ಪದಲ್ಲೇ ಮಾಡಬೇಕಿದ್ದನ್ನು. ಹಂಗಿದ್ರೆ ಮಾತ್ರ ರುಚಿ ಚೆನ್ನಾಗಿ ಬರುತ್ತಿದ್ದು. ಸೊ ಇವಾಗ 1 ಸ್ಪೂನ್ ತುಪ್ಪ ಹಾಕೊಂಡು ಅದಕ್ಕೆ ನಾನೀಗ ಕ್ಯಾರೆಟ್ ರಸ ಏನಿರುತ್ತೋ ಅದಷ್ಟು ಕೂಡ ಹಾಕೋತಾ ಇದ್ದೀನಿ. ಸೊ ಈಗ ಹಾಕೊಂಡಾದ್ಮೇಲೆ ಇದಕ್ಕೆ ಒಂದು ದೊಡ್ಡ ಸ್ಪೂನಲ್ಲಿ ನಾನು ಸಕ್ಕರೆನ ಹಾಕೋತಾ ಇದ್ದೀನಿ. ಸಣ್ಣ ಸ್ಪೂನ್ ಆದರೆ ಮಿನಿಮಮ್ ಒಂದು 5 ಸ್ಪೂನು, ಒಂದು 5 ಚಮಚ ನೀವು ಸಕ್ಕರೆನೇ ಹಾಕೋಬೇಕಾಗುತ್ತೆ. ಸೊ ದೊಡ್ಡ ಚಮಚ ಅಲ್ವಾ, ಅದಕ್ಕೆ 1.5 ಸ್ಪೂನಷ್ಟು ಹಾಕೊಂಡಿದ್ದೀನಿ ನಾನು. ಹಾಕೊಂಡು ಇವಾಗ ಸಕ್ಕರೆ ಒಂದು ಸ್ವಲ್ಪ ಕರಗೋ ತನಕ ನೀವು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಈಗ ನಾನು ಒಂದು ಸಣ್ಣ ಬೌಲಿಗೆ 1 ಸ್ಪೂನಷ್ಟು ಕಾರ್ನ್ಫ್ಲವರ್ ಹಾಕೋತಾ ಇದ್ದೀನಿ, ದೊಡ್ಡ ಸ್ಪೂನಲ್ಲೇ. ಸೊ ಅದು ಸಣ್ಣ ಸ್ಪೂನ್ ಲೆಕ್ಕಕ್ಕೆ ಒಂದು 4 ಸ್ಪೂನ್ ಅಂದ್ಕೊಳ್ಳಿ. ಅಷ್ಟು ನಾನು ಕಾರ್ನ್ಫ್ಲವರ್ ಹಾಕೊಂಡು ಅದನ್ನು ನೀರಲ್ಲಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ಹೆಂಗೆ ಹಾಲಿನ ಪೌಡ್ರನ್ನ ನಾವು ಹಾಲು ಮಾಡ್ತೀವೋ ನೀರು ಹಾಕೊಂಡು, ಅದೇ ರೀತಿಯಾಗಿ ಈ ಕಾರ್ನ್ಫ್ಲವರ್ನ ಹಾಕಿ ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕೊಂಡು ಮಿಕ್ಸ್ ಮಾಡಬೇಕು ಈ ರೀತಿಯಾಗಿ. ಹಾಗಂತ ನೀರನ್ನು ಜಾಸ್ತಿನೂ ಹಾಕೋಬೇಡಿ, ಯಾಕಂದರೆ ಹಲ್ವಾ ಒಂದು ಸ್ವಲ್ಪ ಗಟ್ಟಿ ಇದ್ರೆ ಚಂದ. ಸೊ ಅದಕ್ಕೋಸ್ಕರ ನಾನು ನೀರನ್ನು ಕಡಿಮೆನೇ ಹಾಕೊಂಡಿದ್ದೀನಿ. ಮತ್ತು ಇದು ಹಾಕೋದ್ರಿಂದ, ಕಾರ್ನ್ಫ್ಲೋರ್ ಹಾಕೋದ್ರಿಂದ ಇದು ನಾವೇನು ಕ್ಯಾರೆಟ್ ಹಲ್ವಾ ಮಾಡ್ತಾ ಇರ್ತೀವಲ್ವ, ಸೊ ಅದು ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ ಚೆನ್ನಾಗಿ ಆ ಸ್ವೀಟು.
ಗಟ್ಟಿಯಾಗಿ ಬರುತ್ತೆ ಕೇಕ್ ರೀತಿನಲ್ಲಿ. ಹಂಗಾಗಿ ಅದನ್ನೇ ಇವಾಗ ಹಾಕೊಂಡು ಸಕ್ಕರೆ ಎಲ್ಲ ಕರಗಿದ ನಂತರ ನಾವು ಕಾರ್ನ್ಫ್ಲೋರ್ನೆಲ್ಲ ಹಾಕೊಂಡು ಇವಾಗ ಮಿಕ್ಸ್ ಮಾಡ್ತಾ ಹೋಗ್ಬೇಕು. ನೀವು ಮಿಕ್ಸ್ ಮಾಡ್ತಾನೆ ಇರಬೇಕು, ಇಲ್ಲಾಂದ್ರೆ ಗಂಟು ಗಂಟಾಗೋ ಅಂತ ಚಾನ್ಸಸ್ ಇರುತ್ತೆ. ಅದು ಗಂಟಾಗ್ಬಿಟ್ರೆ ಕಷ್ಟ ಅದು. ಸೊ ಅದಕ್ಕೋಸ್ಕರ ನೀವು ಹಾಕಿ ಕೂಡಲೇ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗ್ಬೇಕು ಒಂದು ಸ್ಪೂನಲ್ಲಿ. ಹೀಗೆ ಮಿಕ್ಸ್ ಮಾಡ್ಕೋತಾನೆ ಇದಕ್ಕೆ ಒಂದು ಕಾಲು ಸ್ಪೂನ್ ಅಷ್ಟು, ಒಂದು 3 ಚಿಟಿಕೆ ಅಷ್ಟು ನಾನು ಏಲಕ್ಕಿ ಪೌಡ್ರನ್ನ ಹಾಕ್ತಾ ಇದ್ದೀನಿ. ಏಲಕ್ಕಿ ಮತ್ತು ಒಣಶುಂಠಿ ಪೌಡ್ರು ಅದಕ್ಕೆ ಚೆನ್ನಾಗಿ ಅದನ್ನ ಹಾಕ್ತಾ ಇದ್ದೀನಿ. ಮತ್ತೆ 1 ಸ್ಪೂನ್ ಅಷ್ಟು ತುಪ್ಪನ ಹಾಕ್ತಾ ಇದ್ದೀನಿ. ಹಾಕೊಂಡು ಮತ್ತೆ ಮಿಕ್ಸ್ ಮಾಡ್ತಾ ಇದ್ದೀನಿ. ತುಪ್ಪನ ಮಿನಿಮಮ್ ಒಂದು 2ರಿಂದ 3 ಸ್ಪೂನ್ ಹಾಕಬೇಕು, ಯಾಕಂದರೆ ತುಪ್ಪ ಆದಷ್ಟು ಚೆನ್ನಾಗಿ ಬರುತ್ತೆ ಸ್ವೀಟು. ಸೊ 1 ಸ್ಪೂನ್ ಹಾಕಿದ್ದೀನಿ. ಮತ್ತೆ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಮತ್ತೊಂದು ಸ್ಪೂನ್ ಹಾಕೋತಾ ಇದ್ದೀನಿ ಈಗ ತುಪ್ಪನ. ಸೊ ಇವಾಗ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗ್ತೀನಿ. ಈಗ ಒಂದು ಸ್ವಲ್ಪ ಗಟ್ಟಿಯಾಗಿ ಬರಬೇಕು, ಅದು ಗೊತ್ತಾಗುತ್ತೆ. ಅದುವಾಗ ಗಟ್ಟಿಯಾಗಿ ಬಂತು ಅಂತಂದರೆ ಅವಾಗ ಕೇಕ್ ರೀತಿನಲ್ಲಿ ಚೆನ್ನಾಗಿ ಬರುತ್ತೆ ಅದು. ಈಗ ಸೇಮ್ ನೋಡೋದಕ್ಕೆ ಗಟ್ಟಿ ಗ್ರೀಸ್ ಥರ ಆಗಿದೆ. ಈ ರೀತಿಯಾಗಿ ಬಂದರೆ ಆವಾಗ ಕರೆಕ್ಟಾಗಿ ಆಗಿದೆ ಅಂತ ಅರ್ಥ. ಸೊ ಅದನ್ನು ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ ನಿಮಗೆ. ನಿಮ್ಮ ಹತ್ರ ಯಾವ್ದಾರ ಒಂದು ಮೈಸೂರು ಪಾಕ್ ಮಾಡುವಂಥ ಪಾತ್ರೆ ಬೌಲ್ ಥರ ಇರುತ್ತಲ್ವ, ಅದರಲ್ಲಾರು ಸರಿ, ಇಲ್ಲ ಈ ಥರ ಒಂದು ಯಾವ್ದಾರ ಪ್ಲೇಟ್ ಇದ್ದರೆ ಆ ಪ್ಲೇಟಲ್ಲಿ ನೀವು ಇದನ್ನು ಹಾಕ್ಬೇಕಾಗುತ್ತೆ. ಇದು ಹಾಕಿದ ನಂತರ ನೀವು ಫ್ರಿಜ್ ಇದ್ದರೆ ಫ್ರಿಜ್ಜಲ್ಲಿ, ಅಥವಾ ಫ್ರಿಜ್ ಇಲ್ಲ ಅಂತಂದ್ರೂ ಕೂಡ ಇದನ್ನ ಕೋಲ್ಡ್ ಮಾಡೋದು ಯಾವ ರೀತಿ ಅಂತ ಹೇಳ್ತೀನಿ ನೋಡಿ. ಫ್ರಿಜ್ ಇಲ್ಲ ಅಂತಂದ್ರೂ ಕೋಲ್ಡ್ ಮಾಡೋದಕ್ಕೆ ಒಂದು ತಟ್ಟೆನಲ್ಲಿ ನೀರು ಹಾಕೊಂಡು ಅದ್ರ ಮೇಲೆ ಈ ಪ್ಲೇಟ್ನ ಇಡಿ. ಪ್ಲೇಟ್ ಇಟ್ಟು ಅದನ್ನು ಮುಚ್ಚಿಬಿಡಿ. ಒಂದು 2 ಅವರ್ ಅಂತೂ ಮುಚ್ಚಬೇಕಾಗುತ್ತೆ ಈ ರೀತಿನಲ್ಲಿ. ನೀವು 2 ಅವರ್ ಇಟ್ಟರೆ ಸಾಕು, ಇದು ರೆಡಿಯಾಗಿ ಹೋಗುತ್ತೆ. ಸೊ ಈ ರೀತಿಯಾಗಿ ಒಂದು ತಟ್ಟೆನಲ್ಲಿ ನೀರು ಹಾಕಿ ಹಾಕ್ತಾ ಇದ್ದೀನಿ ನಾನು. ಸೊ ಹಿಂಗೆ ಮಾಡೋದ್ರಿಂದ ಅದು ಚೆನ್ನಾಗಿ ಬರುತ್ತೆ. ಈಗ ನಿಮಗೆ ತೋರಿಸ್ತಾ ಇದ್ದೀನಿ ನಾನು. ಈಗ ನೀವು ನೋಡ್ತಾ ಇರ್ಬೋದು, ಸೇಮ್ ಒಳ್ಳೆ ಕೇಕ್ ರೀತಿನಲ್ಲಿ ಜಲ್ಲಿ ಜಲ್ಲಿ ಥರ ಆಗಿದೆ, ಒಳ್ಳೆ ಸಖತ್ತಾಗಿ ಬಂದಿದೆ. ಈಗ ಇದನ್ನು ನೀವು ಪೀಸ್ ಪೀಸಾಗಿ ಇವಾಗ ಕಟ್ ಮಾಡ್ಕೋಬೋದು. ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ ಸಾಕು. ನಾವು ಚೌಕಾಕಾರದಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ ಇವಾಗ ನಾನು. ಇದನ್ನು ನೀವು ಮಕ್ಳಿಗೆ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಸೇಮ್ ರಾಗಿ ಕಿಲ್ಸ ಯಾವ ರೀತಿ ಮಾಡ್ತೀವೋ ಅದೇ ರೀತಿಯಾಗಿ ಇರುತ್ತೆ ಇದು ಕೂಡ. ಓಕೆ, ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಾನು ಮಾಡೋ ಪ್ರತಿ ವೀಡಿಯೋಸ್ನು ಕೂಡ ನೋಡಿ. Thanks for watching.